ನಮಸ್ತೆ ಎಲ್ಲರಿಗು, welcome back to my channel. ನಾವು ಯಾವ ರೀತಿ ಕೊಬ್ಬರಿ ವಡಾನ ಮಾಡ್ತೀವಿ ಬೆಲ್ಲ ಹಾಕಿ ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡತ್ತೀನಿ. ಮೊದಲಿಗೆ ಇದಕ್ಕೆ ನಾ ಇಲ್ಲೇ ಬೆಲ್ಲ ತೊಗೊಂಡಿರೋ ಅಳತೆಗೆ 2 ಕಪ್ಪಷ್ಟು ಕೊಬ್ಬರಿನ ಈ ರೀತಿ ತುರಿದು ಇಟ್ಕೊಂಡಿವಿ. ನಾ ಇಲ್ಲಿ 2 ಕಪ್ಪಷ್ಟು ತುರಿದಿರೋ ಕೊಬ್ಬರಿಗೆ 1 ಕಪ್ಪಷ್ಟು ಬೆಲ್ಲ ಹಾಕೊಳತ್ತೀನಿ. ಮೊದಲಿಗೆ ನಾ ಇಲ್ಲೇ ಒಂದು ಪ್ಯಾನ್ಗೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕಿ ನಾ ಇಲ್ಲಿ ತುರಿದಿಟ್ಕೊಂಡಿರೋಂಥ ಕೊಬ್ಬರಿನ ಸ್ವಲ್ಪ ನಾವು ಇದನ್ನು ಒಂದು ಸ್ವಲ್ಪ 1-2 ನಿಮಿಷ ನಾವು ತುಪ್ಪದೊಳಗೆ ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ಇದನ್ನು ಜಾಸ್ತಿನೂ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಜಾಸ್ತಿ ಕೆಂಪಾಗೋ ತನಕನೂ 1-2 ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ 1-2 ಮಿನಿಟ್ಸ್ ಇದನ್ನು ಫ್ರೈ ಮಾಡ್ಕೊಂಡಾಗ ಇವಾಗ ಇದನ್ನು ನಾವು ತೆಗೆದಿಟ್ಕೋಬೇಕು. ಅದ ಪ್ಯಾನ್ಗೆ ನಾ ಇಲ್ಲಿ 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಳತ್ತೀನಿ. ಈಗ ಇದಕ್ಕೆ ನಾ ಇಲ್ಲಿ ಒಂದು ಸ್ವಲ್ಪ ನಾನು ನೀರು ಹಾಕೋತೀನಿ, ಜಾಸ್ತಿ ನೀರು ಹಾಕೋಬಾರ್ದು. ಸ್ವಲ್ಪ ಬೆಲ್ಲ ಕರಗೋದಕ್ಕೆ ಎಷ್ಟು ಬೇಕೋ ಅಷ್ಟು ನಾ ಇಲ್ಲಿ 1-2 ಸ್ಪೂನಷ್ಟು ನಾ ಇಲ್ಲಿ ನೀರು ಹಾಕ್ಕೊಂಡು ಪೂರ್ತಿ ಕಂಪ್ಲೀಟಾಗಿ ಇದನ್ನು ನಾವು ಕರಗಿಸ್ಕೋಬೇಕು. ಅಕಸ್ಮಾತ್ ಬೆಲ್ಲದೊಳಗೆ ಏನಾದರೂ ಕಸ ಕಡ್ಡಿ ಇತ್ತು ಅಂದರೆ ನೀವು ಇದನ್ನು ಬೇಕಿದ್ರೆ ಸ್ಟ್ರೈನ್ ಮಾಡ್ಬೋದು, ಇಲ್ಲ ಅಂತಂದರೆ ಹಂಗನೂ ಯೂಸ್ ಮಾಡ್ಬೋದು. ಈ ರೀತಿ ಇದು ಕಂಪ್ಲೀಟಾಗಿ ಪೂರ್ತಿ ಬೆಲ್ಲ ಎಲ್ಲ ಕರಗಬೇಕು. ಈ ರೀತಿ ಬೆಲ್ಲ ಕರಗಿದ ಮ್ಯಾಗ ನಾವು ಸ್ವಲ್ಪ ಹುರಿದಿಟ್ಕೊಂಡಿರುವಂಥ ಕೊಬ್ಬರಿನ ಹಾಕಿ ಇದನ್ನು ಮಾಡೋದಕ್ಕೆ ಅಟ್ಲೀಸ್ಟ್ 25 to 30 minutes ಆದರೂ ಹಿಡಿತೈತಿ. ಇದನ್ನು ನಾವು ಜಾಸ್ತಿ ಹೈ ಫ್ಲೇಮ್ ಒಳಗೆ ಮಾಡೋದಕ್ಕೆ ಹೋಗಬಾರ್ದು, ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ನಾವು ಕಂಪ್ಲೀಟಾಗಿ ಇದು ಮಿಕ್ಸ್ ಆಗಬೇಕು, ಪೂರ್ತಿ ಇದು ತಳ ಬಿಡಬೇಕು. ಅಲ್ಲಿ ತನಕ ನಾವು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಇದಕ್ಕೆ ನಾ ಇಲ್ಲೇ 1 ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೊಳತ್ತೀನಿ. ನೀವು ಇದಕ್ಕೆ ಬೇಕಿದ್ರೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಪೌಡರ್ ಆಗಿರ್ಬೋದು, ಇಲ್ಲ ಡ್ರೈ ಫ್ರೂಟ್ಸ್ ಆದರೂ ಯೂಸ್ ಮಾಡ್ಬೋದು. ಈ ರೀತಿ ಇದು ಪೂರ್ತಿ ಕಂಪ್ಲೀಟಾಗಿ ಈ ರೀತಿ ತಳ ಬಿಡಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆಂದಾಗಿ ಮೀಡಿಯಮ್ ಫ್ಲೇಮ್ ಒಳಗನ ಬೇಯಿಸ್ಕೋಬೇಕು. ಈ ರೀತಿ ಇದು ಕಂಪ್ಲೀಟಾಗಿ ಈ ರೀತಿ ಗಟ್ಟಿಯಾಗಿ ಬರಬೇಕು. ಈ ರೀತಿ ಗಟ್ಟಿಯಾಗಿ ಬಂದ್ಮ್ಯಾಗ ಇವಾಗ ಇದನ್ನು ನಾ ಇಲ್ಲಿ ಇದಕ್ಕೆ ಒಂದು ಸ್ವಲ್ಪ ಈ ರೀತಿ ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಇವಾಗ ಇದನ್ನು ನಾವು ಮಾಡಿಟ್ಕೊಂಡಿರುವಂಥದ್ದನ್ನು ಇವಾಗ ಇದನ್ನು ಹಾಕಿ ನಾವು ಇದನ್ನು ಒಂದು ಬಟ್ಲಿಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಅದರಿಂದನ ನಾವು ಇದನ್ನು ಸ್ವಲ್ಪ ನಾವು ಇದನ್ನು ಪ್ಲೇಟ್ ತುಂಬ ಸ್ಪ್ರೆಡ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಕೈಯಿಂದನೂ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೋದು.
ಈ ರೀತಿ ನೀಟಾಗಿ ನಾವು ಸ್ಪ್ರೆಡ್ ಮಾಡ್ಕೊಂಡ್ಮ್ಯಾಗ ಇವಾಗ ಅದಕ್ಕೆ ಈ ರೀತಿ ನಾವು ಬಿಸಿ ಇರುವಾಗಲೇ ನಾವು ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಈ ರೀತಿ ನಾವು ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ಆಯಿತು. ಇದನ್ನು ನೀವು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಇದು ಈಸಿಯಾಗಿ ಬರ್ತಾವೆ. ಸೊ ಇದನ್ನು ನೀವು ಒಂದು ಸ್ವಲ್ಪ ಇದನ್ನು ಕೂಲ್ ಆಗೋದಕ್ಕೆ ಬಿಡಬೇಕು. ಈ ರೀತಿ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಇದು ಸ್ವಲ್ಪ ನಾ ಇಲ್ಲಿ ಸ್ವಲ್ಪ ಆರಿದ ಮ್ಯಾಗ ನಾ ಇದನ್ನು ಈ ರೀತಿ ತೋರ್ಸಾದೀನಿ. ಇದನ್ನು ಕಂಪ್ಲೀಟಾಗಿ ಎಲ್ಲನೂ ನಾ ಇಲ್ಲಿ ತೆಗೆದು ಬೇರೆ ಪ್ಲೇಟ್ ಒಳಗೆ ಇಟ್ಕೊಳತ್ತೀನಿ. ಇಟ್ಕೊಂಡು ಇದನ್ನು ನಾನು ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಆರೋದಕ್ಕೆ ಬಿಡಬೇಕು. ನಾವು ಸಕ್ಕರೆ ಯೂಸ್ ಮಾಡೋಕ್ಕಿಂತ ಈ ರೀತಿ ಬೆಲ್ಲನ ಯೂಸ್ ಮಾಡಿ ಮಾಡೋದ್ರಿಂದ ಹೆಲ್ತ್ಗೆ ಒಳ್ಳೇದಂತಲೇ ಹೇಳ್ಬೋದು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳತ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಂಗೆ ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching and keep watching.